ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಮಹೇಶ್ವರ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಬಂದು ಬಂದು ಹೇಳಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ ಅವರು?
ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ಲಿಂಗ ಬೀರಣ್ಣದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥ ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೇಳಿ ಸೋಮತ್ತ ಹೇಳಿ ಹೇಳಿ ಇವ್ರ್ಯಾರಪ್ಪ?
ಬೆಜ್ಜರಿಗೆ ಬುಳರಾಯ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ ಜೈ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಯಾರಪ್ಪ ನಮ್ಮ ಒಡೆಯ? ಹೇಳಿ ಹೇಳಿ
ಅದೇ ರೀತಿ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ ಕೆರಕನಹಳ್ಳಿ ಗ್ರಾಮದ ಗ್ರಾಮದ ಆರಾಧ್ಯ ದೇವತೆ ಆಗಿರ್ತಕ್ಕಂಥ
ಅದೇ ರೀತಿ ಯಾವ್ದ್ರಪ್ಪ ಗ್ರಾಮ? ಹೌದು
ಮಹಾಲಕ್ಷ್ಮಿ ತಾಯಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ನಾಗೂರ್ ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕ ಮರಣ
ಸಮರ್ಪಿಸಿ ಇವ್ರ್ಯಾರಪ್ಪ? ಹೇಳಿ ಹೇಳಿ ಏನಾಯ್ತ್ರಿ ಮಾತಾ?
ನಾನು ನಿನ್ನೆ ರಾತ್ರಿನೇ ಹೇಳಿವಿ ನಾವು.
ಏನಂತ?
ಈ ತಾಯಿಯ ಮೂರ ಈ ತಾಯಿ ಜಾತ್ರೆ ಎಷ್ಟು ವರ್ಷಕ್ಕೊಮ್ಮೆ ಆಗ್ತದ ಅಂತ ಕೇಳಿದ್ರ ಮೂರು ವರ್ಷಕ್ಕೊಮ್ಮೆ ಆಗ್ತದ.
ಹಾ ಹಾಕದ.
ಈ ಮೂರು ವರ್ಷಕ್ಕೊಮ್ಮೆ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಸುವಾಸನದ ಡೊಳ್ಳಿನ ಪದಗಳೇ ನಡಿಲೆ ತಿಳಿದುಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹ್ಮ್ ತಿಳ್ಕೊಂಡು ಹೌದಪ್ಪ ಹೌದು. ಯಾವ್ಯಾವು?
ಅವು ಯಾವತ್ತು ಕೇಳಿದ್ರ, ಒಂದು ಇಲ್ಲೇ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹಾ ಇದು ನಮ್ಮದೈತಿ.
ಇದು ನಮ್ಮ ಹಳಿ ಮೇಳ.
ಹೌದು, ಹಿಂದಕಿನ ಮೇಳ, ಹೌದು ಹೌದು.
ಹಿಂದಕಿನ ಮೇಳ ಇದು. ಇನ್ನ ಒಂದು ಯಾವ್ದಂತ ಕೇಳಿದ್ರ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ಹೊಸ ಮೇಳ.
ಯಾವ್ದಪ್ಪ? ಹೌದು ಸಂಘ. ಹೌದು, ಈಗಿನ ಮೇಳ.
ನಮ್ದು ಹಿಂದಕ್ಕಿನ ಮೇಳ, ಇವ್ರದ್ದು ಮುಂದಕ್ಕಿನ ಮೇಳ ಅಂದಂಗ.
ಹೌದು.
ಇವು ಎರಡೂ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿರಿ.
ಹಾ ಎಲ್ಲಿ ಕುಡ್ಸ್ಯಾರಲ್ರಿ?
ಆ ಇಲ್ಲಿ ಮತ್ತೊಂದು ಮಾತು ಹೇಳೋದ ನಾವು, ಹಾಡುವುದರಲ್ಲಾಗ್ಲಿ ಮಾತಾಡುವುದರಲ್ಲಾಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಏನ್ರಿಪ್ಪ ಮಾತಾ? ಯಾಕ ಹಾಕವ್ರಿ?
ನಾನು ನಿನ್ನೆ ಹೇಳಿನಿ, ಅದೇನು ಹೆಚ್ಚಿಗೆ ಮಾತುಗಳನ್ನ ಆಡ್ಲಾರ್ದೆ ಆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ
ಹೌದು ಹೌದು. ಆಡಾರ್ದೆ. ಹಾ ಮುಂಚಿತವಾಗಿ
ನಿನ್ನೆ ರಾತ್ರಿ ದಿವಸ ಏನಾಗಿತ್ತು ಅಂತ ಕೇಳಿದ್ರ,
ಏನಾಗಿತ್ರಿಪ್ಪ? ಕತ್ಲಾಗಿತ್ತು ರಾತ್ರಿ. ರಾತ್ರಿ ಕತ್ಲಾಗಿತ್ತು.
ಕತ್ತಲಾಗಿತ್ತು.
ಹಾ
ಆ ಕತ್ತಲದಾಗ ಒಂದು ವಿಷಯ ಇಟ್ಟಿದ್ದೇವೆ ನಾವು.
ಏನ್ರಿಪ್ಪ ಕತ್ತಲಾಗ?
ವಿಷಯ ಏನ್ ಇಟ್ಟಿದ್ದೇವೆ ಅಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿನವದನೋ ಏನು ಶಕ್ತಿ ಹೆಚ್ಚಿನ ಕೆದಾಳು, ಏನು ಗುರು ಹೆಚ್ಚಿನವದನೋ ಏನು ದೇವರು ಹೆಚ್ಚಿನವಾದನೋ ಅಂದ ಕೂಡಲೇನೆ ನಮ್ಮ ಉಭಯ ತಂಡದವ್ರು ಹೇಳಿದ್ರು ಅವ್ರು,
ಹಾ ಹೌದು. ಹಾ ಏನ್ ಹೇಳಿದ್ರಿಪ್ಪ?
ಇಲ್ಲಿ ನಮ್ಮ ಮೇಳ ಶಕ್ತಿ ಮೇಳ ಐತಿ, ಶಕ್ತಿ ಪಾಲನೆ ನಮಗಿರ್ಲಿ, ಶಿವನ ಪಾಲ ಅಫಜಲಪುರದವ್ರಿಗೆ ಇರ್ಲಿ ಅಂತ ಹೇಳಿ
ಹೌದು. ಹಾ ಹೌದು, ಹಿಂಗ ಹೇಳಿ
ಹೇಳಿ ಸಂದ ಮುಗಿಸಿ ವಿಷಯ ಹಿಡ್ಕೊಂಡು ಒಂದು ವಿಷಯ ನಮಗ್ ಬಿಟ್ಟಾರ.
ವಿಷಯ ಹಿಡ್ಕೊಂಡು ಬಿಟ್ಟಾರ. ಹೌದು.
ನಮ್ಮ ಪಾಲಿಗೆ
ಶಿವ ಅಂತಕ್ಕಂಥದ್ದು
ಶಿವನ ಪಾಲ್ ನಮಗೈತಿ, ಶಕ್ತಿ ಪಾಲ
ಹೌದು ಅವ್ರಿಗೆ ಐತಿ.
ಏನ್ರಿ ಆ ದತ್ತುವಣ್ಣ ಭಜಂತ್ರಿ ಸಾಕಿನ ಶಕ್ತಿ ಪಾಲ್ ಹಿಡ್ಕೊಂಡು ಒಂದು ಮಾತು ಹೇಳಿದ್ರು ಅವರು.
ಯಾರು ಹೇಳಿದ್ರಿಪ್ಪ ಅವರು?
ಈ ಸೃಷ್ಟಿ ಹುಟ್ಟಕ್ಕಿಂತ ಮುಂಚಿತವಾಗಿ
ಹಾ
ಹೇಳವ್ರಿದ್ರೆ ಕೇಳವ್ರಿಲ್ಲ, ಕೇಳವ್ರಿದ್ರೆ ಹೇಳವ್ರಿಲ್ಲ,
ಹೌದು.
ಮಾಡವ್ರಿದ್ರು ನೋಡವ್ರಿಲ್ಲ, ನೋಡವ್ರಿದ್ರು ಮಾಡವ್ರಿಲ್ಲ.
ಅಬ್ಬಾ ಬಾ ಬಾ, ಹೌದು.
ಅಂತ ಸಮಯದೊಳಗ ನೀರು ನಿರಾಂಕಾರ ಇತ್ತು,
ಹೌದು ಇತ್ತು.
ನೀರು ನಿರಾಂಕಾರ ಇತ್ತು.
ಹಾ
ಆ ನೀರು ನಿರಾಂಕಾರದೊಳಗೆ ಓಂ ಎಂಬ ಅಕ್ಷರ ಹುಟ್ಟ್ಯದ.
ಹುಟ್ಟ್ಯಾದ.
ಓಂ ಎಂಬ ಅಕ್ಷರದೊಳಗ ಮೂರು ತ್ರಯಂಗಗಳು ಹುಟ್ಟಿ ಬಂದಾವ, ಅಕಾರ ಉಕಾರ ಮಕಾರ ಅಂತ ಹೇಳಿ.
ಹೌದು ಹೌದು. ಅಕಾರ ಉಕಾರ ಮಕಾರ.
ಮೊದಲ ನೀರನ್ನೋದು ತಾಯದ.
ಹೌದು, ತಾಯದ.
ಆ ಸಮಯದೊಳಗ ನಿಮ್ಮ ಅಪ್ಪ ಎಲ್ಲಿದ್ದ ಅಂತ ಕೇಳ್ಯಾರ ಅವ್ರು.
ಬಾ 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 ಬಾ. ಹಾ ಬಾಳ ಸಂತೋಷ ಅನಿಸ್ತೈತಿ ನಮಗ.
ಬಹಳ ಖುಷಿ ಐತಿ ನಮಗ.
ಹೌದು, ಇರ್ಲಿ.
ನಮ್ಮ ಅಪ್ಪ
ಹೌದು, ನಮ್ಮಪ್ಪ
ಸ್ವಯಂ ಜ್ಯೋತಿ ಒಳಗ ನಿಮ್ಮ ಅವನ ಮ್ಯಾಗ ನಮ್ಮ ಅಪ್ಪ ತೇಲ್ತಿದ್ದ ಮಾಸ್ತರ್, ಇದು ನಿನ್ನ ತಲೆ ಆಗಿರ್ಲಿ. ಸ್ವಯಂ ಜ್ಯೋತಿ ಒಳಗ ನಮ್ಮ ಅಪ್ಪಗ ವರ್ಣ ಇಲ್ಲ, ರೂಪವಿಲ್ಲ, ದೇಹ ಇಲ್ಲ.
ಹಾ ಇಲ್ಲ, ರೂಪವಿಲ್ಲ, ಹೌದು
ನಮ್ಮ ಅಪ್ಪಗ ರೂಪವಿಲ್ಲ, ವರ್ಣವಿಲ್ಲ, ದೇಹವಿಲ್ಲ.
ಹೌದಪ್ಪ, ಹೌದು. ಚಲೋ ಐತಿ ಮಾತ.
ನಿಮ್ಮ ಅವ್ವಗ ಗಂಗಾ ಮಾತೆಗನು ತಂದವನೇ ನಮ್ಮ ಅಪ್ಪ ಅದಾನ.
ಅಲ್ಲ ಅಲ್ಲ.
ನಿಮ್ಮ ಅವ್ವನ ನೀರು ನಿರಾಕಾರದೊಳಗ ನಮ್ಮ ಅಪ್ಪ ಎಲ್ಲಿದ್ದ ಅಂತ ಕೇಳಿದ್ರ, ಸ್ವಯಂ ಜ್ಯೋತಿ ಒಳಗ ನಿಮ್ಮ ಅವ್ವನ ಮ್ಯಾಗ ನಮ್ಮ ಅಪ್ಪ ತೇಲ್ತಿದ್ದ.
ಹೌದು.
ನೀನು ಕೇಳಿರ್ತಕ್ಕಂಥ ಕ- ನೀನು ಕೇಳಿರ್ತಕ್ಕಂಥ ಮಾತಿಗೆ ನನ್ನ ಮಾತು ಹಿಂಗೈತಿ.
ಹಿಂಗೈತಿ.
ಅದಕ್ಕ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಮುಂದಿನ ಸಂದಿನೊಳಗ ಯಾವ ರೀತಿ ಶಕ್ತಿ ಬಗ್ಗೆ ಬೆಳೆಸ್ತಾರ, ಮುಂದೆ ನಮ್ಮ ಶಿವನ ಬಗ್ಗೆ, ನಮ್ಮ ತಂದೆ ಬಗ್ಗೆ ಬೆಳೆಸೋದದ.
ಹೌದು. ಹೌದು. ಹೌದು ಹೌದು.
ವಿಷಯ ಏನದ ಅಂತ ಕೇಳಿದ್ರ, ತಂದಿ ಹೆಚ್ಚಿನವದನು ಏನೋ, ತಾಯಿ ಹೆಚ್ಚಿನ ಕೆದಳು ಅಂತಕ್ಕಂಥ ವಿಷಯ ಐತಿ.
ಏನ್ರಿ? ಹೌದು ಹೌದು.
ಅದಕ್ಕೆ ಮುಂದಿನ ಸಂದಿಗೆ ತಾಯಿ ಬಗ್ಗೆ ಅವ್ರು ಬೆಳೆಸಿದ್ರು, ತಂದೆ ಬಗ್ಗೆ ನಾವು ಬೆಳೆಸೋದದ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓ.